ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಂದು ಕಾರವಾರದಲ್ಲಿ ನಡೆಯಬೇಕಿದ್ದ ಮೆರವಣಿಗೆಯನ್ನು ರದ್ದುಪಡಿಸಿ ಧಾರ್ಮಿಕ ಕಾರ್ಯಕ್ರಮ ನಡೆಸಲು ನಿರ್ಧರಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಸನಾತನ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ಹೇಳಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಯೋಧ್ಯೆಯ ರಾಮಮಂದಿರದಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಈ ವೇಳೆ ಕಾರವಾರದಲ್ಲಿ ಸನಾತನ ರಕ್ಷಣಾ ವೇದಿಕೆಯಿಂದ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಆದರೆ ರಾಮಮಂದಿರದ ಸಮಿತಿಯು ಅಂದು ದೇಶದಲ್ಲಿ ಮೆರವಣಿಗೆಗಳ ಬದಲು ದೇವಸ್ಥಾನಗಳಲ್ಲಿ ಪೂಜೆ ಹಾಗೂ ಮನೆಗಳಲ್ಲಿ ದೀಪ ಬೆಳಗಲು ತಿಳಿಸಿದೆ. ಹೀಗಾಗಿ ಅಂದು ಕಾರವಾರದಲ್ಲಿ ಮೆರವಣಿಗೆಯನ್ನು ರದ್ದುಪಡಿಸಿ ದೀಪೋತ್ಸವ ನಡೆಸಲು ನಿರ್ಧರಿಸಲಾಗಿದೆ ಎಂದರು. ಅಂದು ಇಲ್ಲಿನ ಗಣಪತಿ ದೇವಸ್ಥಾನದಲ್ಲಿ ಸಂಜೆ ಆರಕ್ಕೆ ದೀಪೋತ್ಸವ ಹಾಗೂ ವಿಶೇಷ ಪೂಜೆ ಮಾಡಲಾಗುತ್ತದೆ ಎಂದರು.
ಪದ್ಧತಿಯನ್ನು ಗುರುಕುಲ ಶಿಕ್ಷಣ ಪದ್ಧತಿಯ ಕೇಂದ್ರಗಳನ್ನು ಪ್ರಾರಂಭಿಸಬೇಕೆಂದು ನಿರ್ಧರಿಸಿದ್ದೆವು. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಸನಾತನ ಪದ್ಧತಿಯ ಗುರುಕುಲ ಶಿಕ್ಷಣ ಕೇಂದ್ರಗಳನ್ನು ಪ್ರಾರಂಭಿಸಬೇಕೆಂದು ನಾವು ನಿರ್ಧರಿಸಿದ್ದೆವು. ಇದು ನಮ್ಮ ಪ್ರಣಾಳಿಕೆ ಬೈಲಾದಲ್ಲಿ ಇತ್ತು. ಆ ನಿಮಿತ್ತ ನಾವು ಎಲ್ಲ ಕೇಂದ್ರ ಕಮಿಟಿ, ರಾಜ್ಯ ಕಮಿಟಿ ಹಾಗೂ ತಾಲೂಕಾ ಕಮಿಟಿ ಡಿಸ್ಕಸ್ ಮಾಡಿ ಈ ಒಂದು ರಾಮ ಮಂದಿರ ಪ್ರತಿಷ್ಠಾನದ ಮುಹೂರ್ತ ಮತ್ತು ನಮ್ಮ ನಸೀಬದಲ್ಲಿ ಮತ್ತು ನಮ್ಮ ಜೀವನದಲ್ಲಿ ಒಂದು ಸಿಗಲಿಕ್ಕಿಲ್ಲ, ಅತಿ ಮಹತ್ವವಾದ ಮುಹೂರ್ತ ಇದು. ಸೊ ಅವರ ಹೇಳಿದ ಪ್ರಕಾರ ಈ ರಾಜ್ಯ ಸಂಘಟನೆ ನಿರ್ಧರಿಸಿದೆ. ಅದೇ ದಿನ ಅದೇ ಹೊತ್ತಿಗೆ ನಾವು ರಾಮ ಪ್ರತಿಷ್ಠಾಪನೆ ಶುಭ ಮುಹೂರ್ತದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದು ಸಾವಿರ ಗುರುಕುಲ ಪದ್ಧತಿಯ ಸನಾತನ ಶಿಕ್ಷಣ ಕೇಂದ್ರವನ್ನು ಸ್ಥಾಪಿಸಲು ನಾವು ನಿರ್ಧರಿಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಐದು ಸಾವಿರ ಈ ಸನಾತನ ಪದ್ಧತಿಯ ಶಿಕ್ಷಣ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿದ್ದೇವೆ. ಅದರಲ್ಲಿ ಸಣ್ಣ ಮಕ್ಕಳಿಗೆ ಮಾತ್ರ ಪ್ರವೇಶ ಆ ಶಾಲೆಯಲ್ಲಿ ಅಥವಾ ಆ ಶಿಕ್ಷಣ ಕೇಂದ್ರದಲ್ಲಿ. ಆ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯತ್ಗಳು ಮತ್ತು ನಮ್ಮ ಹೆಚ್ಚಾಗಿ ನಮ್ಮ ಇದು ನಗರಸಭೆಯ ವಾರ್ಡ್ಗಳಲ್ಲಿ ನಾವು ಇದನ್ನು ಪ್ರಾರಂಭಿಸುತ್ತೇವೆ. ಐದು ವರ್ಷದಿಂದ ಹತ್ತು ವರ್ಷದ ಮಕ್ಕಳಿಗೆ ಮಾತ್ರ ಇಲ್ಲಿ ಪ್ರವೇಶ. ಐದು ವರ್ಷದಿಂದ ಹತ್ತು ವರ್ಷದ ಮಕ್ಕಳಿಗೆ ಇಲ್ಲಿ ಪ್ರವೇಶ ಕೊಡಲಾಗುತ್ತೆ. ಶ್ರೀರಾಮ ಪ್ರತಿಷ್ಠಾನದ ಮುಹೂರ್ತ ಮುಹೂರ್ತ ದಿನವೇ ಅದೇ ಸಮಯಕ್ಕೆ ನಮ್ಮ ಸನಾತನಿ ಗುರುಕುಲ ಪದ್ಧತಿ ಶಿಕ್ಷಣ ಕೇಂದ್ರ ಉದ್ಘಾಟನೆ ಶುಭಾರಂಭ ಶುಭಾರಂಭವಾಗಲಿದೆ. ಅದೇ ಉತ್ತರ ಕನ್ನಡ ಜಿಲ್ಲೆಯಿಂದ ಶಿಕ್ಷಣ ಕೇಂದ್ರವನ್ನು ಪ್ರಾರಂಭಿಸಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಮೊದಲು ತಗೊಳ್ತೇವೆ. ಪ್ರಾರಂಭಿಕ ಹಂತದಲ್ಲಿ ಪ್ರತಿ ತಾಲೂಕಿನಲ್ಲಿ ನಲವತ್ತರಿಂದ ಐವತ್ತು ಸನಾತನಿ ಗುರುಕುಲ ಶಿಕ್ಷಣ ಕೇಂದ್ರಗಳು ಪ್ರಾರಂಭಿಸಿ. ಪ್ರತಿ ತಾಲೂಕುವಾರಿ forty to fifty centers, Sanatani centers, okay, ತೆರೆಯಲಾಗುವುದು. ಈ ಪ್ರಯುಕ್ತ ಈ ಒಂದು ಒಳ್ಳೆಯ ಒಂದು ಸದುದ್ದೇಶಕ್ಕೆ ನಮ್ಮ ಸನಾತನ ಧರ್ಮ ರಕ್ಷಕರು, ಸನಾತನೀಯರು, ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕಾರ, ಉತ್ಸಾಹ ತೋರ ತೋರಿಸಬೇಕಾಗಿ ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯಿಂದ ವತಿಯಿಂದ ವೇದಿಕೆ ವತಿಯಿಂದ ನಾವು ವಿನಂತಿಸುತ್ತಿದ್ದೇವೆ.
ವೇದಿಕೆಯ ಉಪಾಧ್ಯಕ್ಷ ದಿನಕರ ವಾಮನ ನಾಗೇಕರ್, ಶಂಕರ ಗುನಗಿ, ಶರತ್ ಬಾಂದೇಕರ್, ಚಂದ್ರಕಾಂತ್ ನಾಯ್ಕ್, ಕೃಷ್ಣಾನಂದ ತಾರಿ, ಅಶೋಕ್ ರಾಣೆ, ರಮೇಶ್ ನಾಯ್ಕ್, ಚಂದ್ರಶೇಖರ್ ಹರಿಕಂತ್ರ, ಪ್ರಕಾಶ್ ನಾಯ್ಕ್, ಸಂಜಯ್ ನಾಯ್ಕ್ ಇದ್ದರು. Canara plus news, Karwar.